ಪ್ರೇಮಿಗಳಿಗೆ ಮಾಡಿರ್ತಕ್ಕಂಥ ಅಪಮಾನ ಅಂತಕ್ಕಂಥ ಮಾತನ್ನು ಕೂಡ ಹೇಳಕ್ ಬಯಸ್ತೀನಿ ನಾನು. ಅವ್ರು ಮಾಡಿರ್ತಕ್ಕಂಥ ತಪ್ಪಾದ್ರು ನಿನ್ನೆ ಕೂಡ ಬಾಗೇವಾಡಿ ಮಾತಾಡಿದ್ರು ನಾವು. ಇವತ್ತು ಎಲ್ಲರ ಒತ್ತಾಯ ಇಷ್ಟೇ ಇದೆ, ನಾಳೆನೇ ನಾಳೆ ನರಕ ಚತುರ್ದಶಿ ದಿವಸ ಐತಿ, ಮುಂದೆ ದೀಪಾವಳಿ ಹಬ್ಬ ಶುರುವಾಗತ್ತೆ. ನಾಳಿನ ದಿವಸನೇ ಆ ಹಾಕಿದ ನಿಷೇಧವನ್ನು ಹಿಂದೆ ತಗೋಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ಲಿಕ್ಕೆ ಬಯಸ್ತೀನಿ ನಾನು. ಎರಡು ಸಲ ನೋಡಿಬಿಡ್ತೀವಿ ನಾವು, ಅವ್ರ ಜೋಡಿ ನಾವು ಸಹಾಯಕ್ಕೂ ಕಟ್ಟಿದೀವಿ ನಾವು. ಈ ಒಂದು ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಮುಖ್ಯಮಂತ್ರಿ ಆಡಿ ಗಣಿಯರಿಗೆ ಹೋಗಿ ಆ ಸ್ವಾಮೀಜಿಯವ್ರು ಕರ್ಕೊಂಡ್ ಕರ್ಕೊಂಡು ಇಡೀ ಸತ್ಯ ಆಗತ್ತೆ ಅನ್ನೋದು ಆಗಿಲ್ಲ. ಶಬರಿಮಲೆ ಇರ್ಬೋದು, ಹಿಂದೂಗಳ ಧಾರ್ಮಿಕ ಕೇಂದ್ರ ಎಲ್ಲೆಲ್ಲೋ ನಗರದೊಳಗೆ ಸುಮಾರು ಆರೂವರೆ ಸಾವಿರ ಸ್ವಯಂ ಸೇವಕರು ಬಂದ್ರೆ ಮನೆ ಪಕ್ಷ ಆದ್ರೆ ಆರೂವರೆ ಸಾವಿರ ಎಂದು ಬಂದಿದ್ರು ವಿಜಯಪುರ ನಗರದಾಗ. ಅವ್ರು ನಿತ್ಯ ಶಾಖೆಗೆ ಬಂದವರಲ್ಲ.
ಇಲ್ಲಿವರೆಗೆ ಎಲ್ಲ ಹಿರಿಯರು ಮಾತನಾಡಿದ ಪ್ರಕಾರ ಇನ್ನೂ ಜನರು, ಹಿಂದೂ ಮುಖಂಡರು ಮತ್ತು ಸ್ವಾಮೀಜಿಯವರು ಮಾತಾಡ್ಲಿಕ್ಕಿದ್ದಾರೆ. ಅಲ್ಲಿ ಡಿ ಸಿ ಮಾತಾ ಕಿ, ಭಾರತ್ ಮಾತಾ ಕಿ.
ಮಾಡ್ತಕ್ಕಂಥ ಕೆಲಸ ಮಾಡಕತ್ತೀರಿ ನೀವು. ನೀವು ಹಿಂದೂ ಧರ್ಮದಾಗ ಹುಟ್ಟಿರ್ ತಿಳ್ಕೊರಿ ನೀವು ಮೊದಲು, ನೀವು ಬೇರೆ ಅಲ್ಲ, ನೀವೇನ್ ಬೇರೆ ಅಲ್ಲ. ನಿಮ್ಮ ಮನ್ಯಾಗ ಹಿಂದೂ ಧರ್ಮ ಆಚರಣೆ ಮಾಡ್ತೀರಿ ನೀವೆಲ್ಲರೂ, ಕಾಂಗ್ರೆಸ್ಸಿನ ಶಾಸಕರು, ಮಂತ್ರಿಗಳು.
ಈಗಿನ ಕರ್ನಾಟಕದ ಸರ್ಕಾರದ ಏನು ಅವಲೋಕನ ಮಾಡಿದಾಗ ನಾವು ಹಿಂದಿಲಿಂದನೂ ನೋಡ್ತಾ ಬಂದಿದ್ದೀವಿ. ಈಗ ಅಲ್ಲ, ಎಪ್ಪತ್ತು ವರ್ಷದ ರಾಜಕೀಯ ಜೀವನದಲ್ಲಿ ನಮ್ಮ ಹಿಂದೂ ಧರ್ಮವನ್ನು ತಿಳಿಯುವಂಥ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಬಂದಿದೆ. ಹೋಲಿಕೆ ರಾಜಕಾರಣ ಮೂಲಕ ತಮ್ಮ ಅಧಿಕಾರದ ಸ್ವತ್ತನ್ನು ಇಡೀ ನಮ್ಮ ದೇಶದ, ನಮ್ಮ ಕರ್ನಾಟಕ ರಾಜ್ಯದ ಜನರಿಗೆ ಅನ್ಯಾಯ ಮಾಡುವಂಥ ಸರ್ಕಾರ ನಮ್ಮ ಕರ್ನಾಟಕದಲ್ಲಿದೆ. ಇವತ್ತೇನು ಸ್ವಾಮಿಗಳ ಮೇಲೆ ನಿರ್ಬಂಧ ಹೇರಿರುವಂಥದ್ದು ಇದು ಹೇಡಿತನದ ಕೆಲಸ. ಸ್ವಾಮಿಗಳ ಹತ್ರ ಏನು ಬೇಡಬೇಕಂದ್ರೆ ನಮ್ಮ ರಾಜ್ಯ ಒಳ್ಳೆಯದಾಗಲಿ, ಅಲ್ಲಿ ಸಂಸ್ಕಾರ ಸಂಸ್ಕೃತಿ ಅವರಿಗೆ ಸಾಮಾಜಿಕ ಸಾಮರಸ್ಯವನ್ನು ಕೂಡಿಸುವಂಥ ಕೆಲಸ ನಾವು ಬೇಡಬೇಕು. ಅಂಥವರನ್ನು ನಾವು ಸಾಮರಸ್ಯ ಬೆಳೆಸುವಂಥ ಸ್ವಾಮೀಜಿಯವರನ್ನು ಇವತ್ತು ನಿರ್ಬಂಧ ಹಾಕಿರುವಂಥದ್ದು ಬಹಳ ಖಂಡನೀಯವಾದಂಥದ್ದು. ಎಲ್ಲ ಸ್ವಾಮಿಗಳು ಕೂಡ್ಕೊಂಡು ನಾವು ಇದಕ್ಕೆ ನಾವು ಹೋರಾಟಕ್ಕೆ ನಿಂತಿದ್ದೀವಿ. ನಾವು ಹೋರಾಟ ಮಾಡಂಗಿಲ್ಲ. ನಾವು ಗ್ರಾಮ ಗ್ರಾಮಗಳಲ್ಲಿ ಹೋಗಿ ಸ್ವಾಮಿಗಳು ಏನು ಮಾಡ್ತೀವಿ ಅಂದ್ರೆ ಬೋಧನೆಯನ್ನು ನೀಡ್ತೀವಿ. ಧರ್ಮ ಬೋಧನೆ, ಸಾಮಾಜಿಕ ಬೋಧನೆ, ಧಾರ್ಮಿಕ ಬೋಧನೆ, ಶೈಕ್ಷಣಿಕವಾಗಿ ಏನು ಸಾವಯವ ಕೃಷಿ ಆಗಿರ್ಬೋದು, ಇದ್ರ ಬಗ್ಗೆ ನಾವು ಅವಲೋಕನ ಮಾಡಿ ಅವರಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತೀವಿ. ಇವತ್ತು ಏನಾಗ್ತಾ ಇದೆ ಅಂದ್ರೆ ಕರ್ನಾಟಕ ಸರ್ಕಾರ ಈ ಸ್ವಾಮಿಗಳ ಮೇಲೆ ಇದೇನು ಅಸ್ತ್ರ ಅಲ್ಲ, ಇದು ಇದು ದೊಡ್ಡ ಅನ್ಯಾಯವನ್ನು ಮಾಡ್ತಾ ಇದೆ. ಏನು ಕನ್ಹೇರಿ ಶ್ರೀಗಳನ್ನು ನಿರ್ಬಂಧನೆ ಇರುವಂಥದ್ದು ಬಹಳ ವಿಷಾದನೀಯವಾದಂಥದ್ದು ವಿಷಯ. ಈ ವಿಷಯದ ಪರವಾಗಿ ನಾವು ಎಷ್ಟೇ ಹೇಳುತ್ತೀವಿ, ಈ ನಿರ್ಬಂಧನೆಯನ್ನು ವಾಪಸ್ ತಗೊಂಡು ಗೌರವಯುತವಾಗಿ ನಮ್ಮ ಸ್ವಾಮಿಗಳಿಗೆ ಕ್ಷಮೆ ಕೇಳಬೇಕು. ಇದು ನಮ್ಮ ಭಾರತದ ಸಂಸ್ಕೃತಿ. ನಮ್ಮ ಸಂಸ್ಕೃತಿ ಏನಂದರೆ ಸಂತರು, ಶರಣರು, ಋಷಿ ಮುನಿಗಳ ಇರುವಂಥ ಈ ದೇಶ, ಈ ಸಂಸ್ಕೃತಿಯನ್ನು ಬೆಂಬಲಿಸುವಂಥ, ಗೌರವಿಸುವಂಥ ಕೆಲಸ ಮಾಡಬೇಕು. ಏನು ಸಿದ್ದರಾಮಯ್ಯನವರು ನೀವು ಬಂದಾಗಲಿಂತ ಎಲ್ಲರೂ ನೀವು ಮಾಧ್ಯಮ ಮುಖಾಂತರ ಆಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳು ನೋಡಿದಾಗ ಅವರು ಹೋಲಿಕೆ ರಾಜಕಾರಣ ಮಾಡ್ತಾ ಇದ್ದಾರೆ, ಧರ್ಮ ಒಡೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ, ಸಮಾಜ ಒಡೆಯುವಂಥ ಕೆಲಸ ಮಾಡ್ತಿದ್ದಾರೆ. ಯಾವುದೇ ಕೆಲಸ ಇಲ್ಲ ಈ ಕರ್ನಾಟಕ ರಾಜ್ಯದಲ್ಲಿ, ಕೆಲಸಗಳು ಕುಂಠಿತವಾಗಿದೆ. ಅದಕ್ಕೆ ಆ ಕುಂಠಿತ ಕೆಲಸ ಜನರಿಗೆ ಗೊತ್ತಾಗಬಾರ್ದಂತ ಈ ಧರ್ಮವನ್ನು ಒಡೆಯುವಂಥ ಕೆಲಸ ಇವ ಇವತ್ತಿನ ಸಿದ್ದರಾಮಯ್ಯ ಸ್ವಾ ಸರ್ಕಾರ ಮಾಡ್ತಾ ಇದ್ದಾರೆ. ನಾವು ನೇರ ಆರೋಪ ಮಾಡೋದು ಸಿದ್ದರಾಮಯ್ಯನವರಿಗೆ. ಇವತ್ತು ಆ ಸಿದ್ದರಾಮಯ್ಯ ಸರ್ಕಾರ ಏನಿದೆ ಅಲ್ಲ, ಈ ಸರ್ಕಾರ ಈ ನಮ್ಮ ಗುರುಗಳಿಗೆ ಗೌರವವನ್ನು ಕೊಟ್ಟು ಈ ನಿರ್ಬಂಧವನ್ನು ವಾಪಸ್ ತಗೊಳ್ಳುವಂಥ ಕೆಲಸ ಆಗಬೇಕು.
ಈಗ ಕ್ಷಮೆ ಕೇಳ್ಬೇಕು, ಯಾರು ಕ್ಷಮೆ ಕೇಳ್ಬೇಕಂತ?
ನಮ್ಮ ಸರ್ಕಾರ ಕೇಳಬೇಕು ಗುರುಗಳಿಗೆ. ಗುರುಗಳಿಗೆ ಯಾರು ಬೇಕಾಗಿಲ್ಲ. ಗುರುಗಳನ್ನು ಕ್ಷಮೆ ಗೌರವಪೂರ್ವಕವಾಗಿ ಕ್ಷಮೆ ಕೇಳಿ ಈ ನಿರ್ಬಂಧನೆ ಹಾಕಿದ್ದು ತಪ್ಪಾಗಿದೆ. ಗುರುಗಳು ಮ ನಾಲ್ಕು ಮಾತು ಹೇಳ್ತಾರೆ, ಬಂದವರನ್ನು ಬೋಧನೆ ಮಾಡುವಂಥ ಕೆಲಸ ಮಾ ಬೋಧನೆ ಮಾಡ್ತಾ ಇರ್ತಾರೆ. ನಮ್ಮ ಬಿಜಾಪುರ ಭಾಷೆ ಎಂಥ ಭಾಷೆ ಅಂದ್ರೆ ಗಂಡು ಭಾಷೆ ಇದೆ. ನಾವು ನೇರ ನುಡಿಯನ್ನು ಮಾತನಾಡುವಂಥದ್ದು. ಆ ನೇರ ನುಡಿಯನ್ನು ಸ ಕಣೇರಿಯ ಕಾಡಸಿದ್ದೇಶ್ವರ ಅಪ್ಪಗಳು ಮಾತಾಡಿದ್ದಾರೆ. ಆ ನೇರ ನುಡಿಗೆ ನಾವು ಎಲ್ಲರೂ ಬದ್ಧರಾಗಿದ್ದೀವಿ. ಈ ನಮ್ಮ ದೇಶದ ನೆಲ ಏನಿದೆ ಅಲ್ಲ, ನಮ್ಮ ಬಿಜಾಪುರ, ಇದು ಎಲ್ಲರಿಗೆ ಜ್ಞಾನವನ್ನು ಕೊಟ್ಟಿರುವಂಥ ದೇಶ ಅಂತ ಇಡೀ ಜಗತ್ತಿಗೆ ವಿಶ್ವ ಶ್ರೇಷ್ಠ ಸಂತ ಯಾರಂದ್ರೆ ಸಿದ್ದೇಶ್ವರ ಅಪ್ಪಗಳ ಈ ನಾಡು. ಅಂಥ ನಾಡಿನಲ್ಲಿ ನಿರ್ಬಂಧನೆ ಇರುವಂಥದ್ದು ಬಹಳ ಖಂಡನೀಯವಾದಂಥ.
ಅಲ್ಲ, ಎಷ್ಟೋ ಜನ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದ್ರು, ಅನೇಕ ಬ- ಕಡೆಗೆಲ್ಲ ಕೂಗಿದ್ರು, ಯಾರಿಗೂ ಕೂಡ ಇಲ್ಲ.
ಈ ಸರ್ಕಾರನೇ ಪಾಕಿಸ್ತಾನದ ಸರ್ಕಾರ ಅಂತ ಹೇಳಲಿಕ್ಕೆ ನಾ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಪಾಕಿಸ್ತಾನ ಜಿಂದಾಬಾದ್ ಅಂದ್ರೂ ಪಾಕಿಸ್ತಾನ ಧ್ವಜವನ್ನು ಹಾರಿಸಿದ್ರು ನಿರ್ಬಂಧನೆ ಇಲ್ಲ. ಅವರನ್ನು ಬಗಲಾಗ ತಗೊಂಡು ಸನ್ಮಾನ ಮಾಡಿಕೊಂಡು ಹೋಗುವಂಥ ಸರ್ಕಾರ ಇದೆ. ಏನು ಆರ್ ಎಸ್ ಎಸ್ ಪಥ ಸಂಚಲನ ನೋಡುವಂಥ ಈ ಏನು ಭವ್ಯವಾದ ಮೆರವಣಿಗೆ ನೋಡಿ ಅದನ್ನು ಬ್ಯಾನ್ ಮಾಡ್ತೀವಂತ ಇವ್ರು ತಲೆ ಕೆಟ್ಟು ಹೋಗ್ಬಿಟ್ಟಿದೆ. ಸರ್ಕಾರ ಕೆಲಸ ಮಾಡ್ತಾ ಇಲ್ಲ. ಸಮಾಜ ಕೆಲಸ, ಈ ದೇ ನಮ್ಮ ರಾಜ್ಯದ ಕೆಲಸಗಳನ್ನು ಕುಂಠಿತ ಮಾಡಿ ಇವು ಧರ್ಮ ಹೊಡೆಯುವಂಥ ಕೆಲಸ ಮಾಡ್ತಾ ಇದೆ.
Yes sir.